ನಮಸ್ಕಾರ ಎಲ್ರಿಗೂ. ಮಹಾಭಾರತದ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ಈ ಕುರುಕ್ಷೇತ್ರ ಯುದ್ಧ ನಡೀತಾ ಇರ್ಬೇಕಾದ್ರೆ ದ್ರೋಣಾಚಾರ್ಯರು ಹತರಾಗ್ತಾರೆ. ದ್ರೋಣಾಚಾರ್ಯರ ಮಗ ಅಶ್ವತ್ಥಾಮ ಎಲ್ಲರಿಗೂ ಗೊತ್ತಿರೋದು. ಅಶ್ವತ್ಥಾಮ ಬಹಳ ಮುಂಗೋಪಿ. ತನ್ನ ತಂದೆ ಹತನಾಗಿದ್ದ ವಿಷಯ ಕೇಳಿದ ತಕ್ಷಣ ಅವನಿಗೆ ಎಲ್ಲಿಲ್ಲದ ಕೋಪ ಬಂದ್ಬಿಡುತ್ತೆ. ರೋಷ, ವೇಷ, ಭಾವೋದ್ವೇಗಕ್ಕೆ ಒಳಗಾಗಿ ನಮ್ಮ ತಂದೆ ಕೊಲೆಗೆ ಕಾರಣನಾದ ಪಾಂಡವರನ್ನ ಮತ್ತೆ ಇನ್ಕ್ಲೂಡಿಂಗ್ ಕೃಷ್ಣ ಎಲ್ಲರನ್ನೂ ಕೂಡ ನಾನು ಹತ ಮಾಡಬೇಕು, ವಧೆ ಮಾಡಬೇಕು ಅಂತ ಹೇಳಿ ನಾರಾಯಣಾಸ್ತ್ರ ಪ್ರಯೋಗ ಮಾಡಕ್ಕೆ ನಿರ್ಧಾರ ಮಾಡ್ಬಿಡ್ತಾನೆ. ಈ ನಾರಾಯಣಾಸ್ತ್ರ ಇದೆಯಲ್ಲ, ಆ ನಾರಾಯಣಾಸ್ತ್ರದ ಮಹತ್ವ ಏನ್ ಗೊತ್ತಾ? ಆ ಅಸ್ತ್ರದ ಪ್ರಯೋಗಿಸಿದಾಗ ಅದ್ರ ಎದುರಿಗೆ ಯಾರೇ ಇದ್ರು, ಅವ್ರು ಎಷ್ಟೇ ಶಕ್ತಿಶಾಲಿಯಾಗಿರ್ಲಿ, ಎಷ್ಟೇ ಆಯುಧಗಳು ಅವ್ರ ಹತ್ರ ಇರಲಿ, ಅವರು ನಾಶ ಆಗೋಗ್ತಾರೆ. ಹಾಗಾಗಿ ನಾರಾಯಣಾಸ್ತ್ರದ ಎದುರುಗಡೆ ಯಾರೂ ನಿಲ್ಲಕ್ ಹೋಗ್ಬಾರ್ದು. ನಿಂತ್ರೋ ಅಷ್ಟೇ, ಮುಗಿದ ಕತೆ. ಸೊ ಈ ವಿಷಯ ಕೃಷ್ಣನ್ ಗೊತ್ತಾಗ್ಬಿಡುತ್ತೆ. ಕೃಷ್ಣ ಎಲ್ರಿಗೂ ಹೇಳ್ತಾನೆ, ನೋಡಿ ಇವಾಗ ನೀವು ಬದುಕಬೇಕು ಅಂದ್ರೆ ತಲೆ ಬಾಗ್ಲೇಬೇಕು ನೀವು. ಯಾಕೆಂದ್ರೆ ಅಶ್ವತ್ಥಾಮ ನಾರಾಯಣಾಸ್ತ್ರ ಪ್ರಯೋಗಿಸ್ತಾನೆ. ಆ ನಾರಾಯಣಾಸ್ತ್ರ ಯಾರ ತಲೆ ಬಾಗ್ತಾರೋ ಅದಕ್ಕೆ ಅದು ಅವ್ರನ್ನ ಬಿಟ್ಬಿಟ್ಟು ಮುಂದೆ ಹೋಗುತ್ತೆ. ಯಾರಾದ್ರೂ ಎದುರಿಗೆ ಯುದ್ಧ ಮಾಡಕ್ ನಿಂತ್ಕೊಂತಾರೋ ಅಂಥವ್ರ ತಲೆ ಕತ್ತರಿಸ್ಕೊಂಡು ಕರ್ಕೊಂಡು ಹೋಗ್ಬಿಡುತ್ತೆ ಅಂತ ಹೇಳ್ಬಿಡ್ತಾನೆ. ಅವಾಗ ಎಲ್ಲರೂ ಆಯ್ತು ಕೃಷ್ಣ ಪರಮಾತ್ಮ ನೀನ್ ಹೇಳ್ದಂಗೆ ಎಲ್ಲರೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಪಾಂಡವರೆಲ್ಲ ತಲೆ ಬಗ್ಗಿಸ್ತಾರೆ. ಅವಾಗ ಭೀಮ ಒಬ್ಬ ಮಾತ್ರ ಕೇಳಲ್ಲ, ಏನಾಗುತ್ತೋ ಆಗ್ಲಿ ನೋಡ್ಬಿಡ್ತೀನಿ, ಯಾವ ಅಸ್ತ್ರ ಅದು, ಅದನ್ನ ಸೋಲಿಸ್ತೀನಿ ಅಂತ ನಿಂತ್ಕೊಂತಾನೆ. ಅವಾಗ ಕೃಷ್ಣ ಹೇಳ್ತಾನೆ, ಅಯ್ಯೋ ಯಾಕೆ ನಿನಗೆ ಅರ್ಥ ಆಗ್ತಾ ಇಲ್ಲ ಭೀಮ, ಈ ಸಮಯ ಯುದ್ಧ ಮಾಡೋ ಸಮಯ ಅಲ್ಲ, ಆತರಕ್ಕೆ ಬುದ್ಧಿ ಕೊಟ್ಟು ಪ್ರಾಣ ಕಳ್ಕೋಬೇಡ. ಕೆಲವೊಂದು ಸಂದರ್ಭಗಳು ಬರ್ತವೆ, ಅವಾಗ ನಾವು ಸುಮ್ಮನಾಗ್ಬಿಡ್ಬೇಕು. ನಾವೇನು ಮಾಡದೆ ನಾವು ಸುಮ್ಮನೆ ಇದ್ರೆ ಅವಾಗ ನಾವು ಆ ಆಪತ್ತಿಂದ ನಾವು ಪಾರಾಗ್ತೀವಿ. ಈಗ ಬಂದಿರೋ ವಿಪತ್ತು ನೀನು ಹೋರಾಡಕ್ ನಿಂತ್ಕೊಂಡ್ರೆ ನೀನ್ ನಾಶ ಆಗೋದ್ ಖಂಡಿತ. ಈ ವಿಷಯ ನೀನ್ ಅರ್ಥ ಮಾಡ್ಕೊಂಡು ತಲೆ ಬಗ್ಸು ಅಂತ. ಭೀಮ ಮಾತ್ರ ಇಲ್ಲ, ಮದ ಏನ್ ಹೇಳುತ್ತೆ, ಅಹಂಕಾರ ಅಂತ ಹೇಳ್ತೀವಲ್ಲ, ಇದರಿಂದ ಅವನು ಅವನ ಕಣ್ಣಿಗೆ ಪೊರೆ ಬಂದ್ಬಿಟ್ಟಿರುತ್ತೆ. ಅಂದ್ರೆ ಅವನ ಬುದ್ಧಿಗೆ ಅಹಂಕಾರ ಮೆತ್ಕೊಂಡು ಅವನು ಇಲ್ಲ ನಾನು ಯುದ್ಧ ಮಾಡೇ ಮಾಡ್ತೀನಿ ಅಂತ ಹೇಳಿ ನಿರ್ಧಾರ ಮಾಡ್ಬಿಡ್ತಾನೆ. ನಾರಾಯಣಾಸ್ತ್ರ ಎಲ್ಲರ ಹತ್ರ ಬರ್ತಾ ಇರುತ್ತೆ. ಪಾಂಡವರು ಮತ್ತೆ ಆ ಸೈನ್ಯದವ್ರಿಗೆ ಕೃಷ್ಣ ಹೇಳ್ದಂಗೆ ತಲೆ ಬಗ್ಸಿ ಅಂತ ಹೇಳಿರ್ತಾನೆ. ಹಾಗೆ ತಲೆ ಬಗ್ಸ್ಬಿಟ್ಟು ಅವ್ರು ಬಚಾವಾಗ್ತಾರೆ. ಈ ಭೀಮನ ಹತ್ರಕ್ಕೆ ಬರುತ್ತದು. ಯಾಕೆಂದ್ರೆ ಭೀಮ ಮದ ಹೆಚ್ಚಾಗಿ ಅವನು ಅಹಂಕಾರದಿಂದ ನಾನು ಹೋರಾಡ್ತೀನಿ ಅಂತ ನಿಂತಿರ್ತಾನಲ್ವಾ, ಅವನ ಹತ್ರಕ್ಕೆ ಬಂದೇ ಬರುತ್ತೆ. ಬರ್ತಾ ಇರೋದನ್ನ ನೋಡ್ತಾನೆ ಕೃಷ್ಣ. ನೋಡ್ಬಿಟ್ಟು ಭೀಮನ್ನ ತಲೆ ಬಗ್ಗಿಸ್ಬಿಡ್ತಾನೆ ಬಲವಂತವಾಗಿ. ಆಗ ಅದು ಅಸ್ತ್ರ ಹೊರಟೋಗುತ್ತೆ. ಅವಾಗ ಭೀಮಂಗೆ ಅರಿವಾಗುತ್ತೆ. ಕೃಷ್ಣ ಪರಮಾತ್ಮಂಗೆ ನಮಸ್ಕಾರ ಮಾಡ್ಬಿಟ್ಟು ಹೇಳ್ತಾನೆ, ನಿಜವಾಗ್ಲೂ ಪರಮಾತ್ಮ ನೀನ್ ಹೇಳಿದ್ದು ಸರಿ. ಪ್ರತಿ ಸರಿನೂ ನಾವು ಹೋರಾಡಕ್ಕೆ ಅಂತ ನಿಂತ್ಕೊಂಡಾಗ ಸ್ವಲ್ಪ ಬುದ್ಧಿ ಉಪಯೋಗಿಸಿ ನಾವು ಅದರಿಂದ ಹೇಗೆ ಪಾರಾಗಬೇಕು ಅನ್ನೋದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕೆ ಹೊರತು ಎಲ್ಲಂದ್ರಲ್ಲಿ ನಾವು ಪೌರುಷ ತೋರ್ಸಕ್ ಹೋಗ್ಬಾರ್ದು. ನಮ್ ಜನ ಇದೇ ತಪ್ಪು ಮಾಡ್ತಾರಲ್ವಾ, ಎಲ್ಲಿ ನಾವು ಹೋರಾಡ್ಬೇಕೋ ಅಲ್ಲಿ ಸುಮ್ಮನೆ ಇರ್ತಾರೆ, ಎಲ್ಲಿ ಸುಮ್ಮನೆ ಇರ್ಬೇಕೋ ಅಲ್ಲಿ ನಾವು ಹೋರಾಡಕ್ಕೆ ನಿಂತ್ಕೊಬಿಡ್ತೀವಿ.
ಎಲ್ಲಿ ಯಾವ ಕೆಲಸ ಮಾಡಬೇಕು ಅನ್ನೋದನ್ನ ನಾವು ಜ್ಞಾನ ಏನ್ ಹೇಳ್ತೀವಿ ಹೇಳಿ, ಜ್ಞಾನದ ಬೆಳಕನ್ನ ನಮ್ಮ ಬುದ್ಧಿಗೆ ಚೆಲ್ಲಿದ್ರೆ ಆಗ ನಾವು ಏನ್ ಮಾಡಬೇಕು ಅನ್ಕೊಂಡಿದೀವಲ್ಲ ಆ ಕೆಲಸ ಸಕ್ಸಸ್ಫುಲ್ ಆಗಿ ಆಗುತ್ತೆ. ಎಲ್ಲಿ ನಾವು ಮಾತಾಡಬೇಕೋ ಅಲ್ಲಿ ನಾವು ಸುಮ್ಮನೆ ಇದ್ಬಿಡ್ತೀವಿ, ಎಲ್ಲಿ ನಾವು ಸುಮ್ಮನೆ ಇರಬೇಕೋ ಅಲ್ಲಿ ಮಾತಾಡಕ್ ಹೋಗ್ಬಿಡ್ತೀವಿ. ಈ ತಪ್ಪುಗಳು ಮಾಡದೆ ಇದ್ರೆ ನಾವು ಅನ್ಕೊಂಡ ಕಾರ್ಯ ಸುಸೂತ್ರವಾಗಿ ನಡೆಸ್ಬೋದು. ಅರ್ಥ ಆಯ್ತಾ? ಸೊ ಹಾಗಾಗಿ ಜೀವನದಲ್ಲಿ ನಾವು ಎಲ್ಲಾ ಟೈಮಲ್ಲೂ ಒಂದೇ ತರ ನಡ್ಕೊಳಕ್ಕಾಗಲ್ಲ. ಕೆಲವು ಸಲ ಪೌರುಷ ಇದ್ರೂ ಕೂಡ ತಲೆ ಬಾಗಿಸ್ಲೇಬೇಕು. ಓಕೆ, ದಯವಿಟ್ಟು ಈ ವಿಷಯ ಇಷ್ಟ ಆದರೆ ಇತರರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಇಲ್ಲೇ ಮುಗಿಸೋದೇ. ಧನ್ಯವಾದಗಳು.